ಏನು ಲಾಭ ಇಲ್ಲ, ಮೂರು ಕಾಸಿನ ಲಾಭ ಇಲ್ಲ. ಏನಪ್ಪ ಅಂದ್ರೆ ಅವ್ರಿಗೆ ಓಟ್ ಬಂದಿದ್ದಷ್ಟೇ. ಬಿಟ್ಟಿ ಭಾಗ್ಯ ಕೊಟ್ಟೆ, ಬಿಟ್ಟಿ ಭಾಗ್ಯ ಕೊಟ್ಟೆ. ಯಾವ ಭಾಗ್ಯ ಕೊಟ್ರಿ? ನಾವು ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ನೀವು ಸಣ್ಣ ಹೆಲ್ಪ್ ಮಾಡಿದ್ರಿ. ಆದ್ರೆ ಏನು ಮಾಡಿದ್ರಿ? ಸಂಸಾರನ ಹಾಳು ಮಾಡಿದ್ರಿ. ಗಂಡಸರಿಗೆ ಪಡಬಾರ್ ಕಷ್ಟ ಬರಂಗೆ ನೀವು ಮಾಡಿದ್ರಿ. ನಿಮ್ಗಿದ್ಯಾ ಅರಿವಿದ್ಯಾ? ನಾವು ದುಡ್ಡು ಕೊಡೋರು ಅವ್ರು ಯಾರ್ದೋ ಜಾತ್ರೆ ಎಲ್ಲಮ್ಮನ ಇದು ಅನ್ನಂಗೆ ನಾವು ನಿಂತ್ಕೊಂಡು ಹಿಂಗೆ ತಾಕ್ಸಿದ್ರೆ ಕಷ್ಟ, ಹಿಂಗೆ ತಾಕ್ಸಿದ್ರೆ ಕಷ್ಟ, ಉಸಿರಾಡ್ಬೇಕು, ಉಸಿರಾಡಕ್ಕೂ ಆಗಲ್ಲ ಸ್ವಾಮಿ.
ಬಸ್ಗಳಲ್ಲಿ.
ಹ್ಞೂ, ಮತ್ತೆ ಇನ್ನೇನು ಅನ್ಕೊಂಡಿದ್ದೀರಾ?
ಮಹಿಳೆಯರ
ಮಹಿಳೆಯರ ದೌರ್ಜನ್ಯ. ಮತ್ತು ಅವ್ರು ಇವಾಗ ಗಂಡಸ್ರು ಮಾತು ಕೇಳಲ್ಲ ಸ್ವಾಮಿ. ಅದೇನೋ 2000 ಅದು 3 ತಿಂಗ್ಳಿಗ ಒಂದ್ಸಲಿ ಕೊಟ್ರೆ ಕೊಟ್ರು, ಇಲ್ಲಾಂದ್ರೆ ಇಲ್ಲ. ಇನ್ನು ಅವ್ರನ್ನ ಕೇಳಂಗಿದ್ಯಾ? ಮನೇಲಿ ಸಂಸಾರ ಮಾಡ್ಕೊಂಡು ಸಂಸಾರ ಮಕ್ಕಳು ಅಂತ ಮನೇಲಿ ಇದ್ರಲ್ಲ, ಈಗ ಬೀದಿ ಬಸ್ವಿರ್ ಥರ ತಿರ್ಗಾಡಂಗ್ ಆಗೋದ್ರು. ಅದಂಗನ ಹೋಗ್ಲಿ. ಬಿಟ್ಟು ಅಡ್ಗೆನೂ ಮಾಡ್ತಿಲ್ಲ, ಜೊತೆ ಗಂಡಸ್ರದ್ದು ಯೋಗಕ್ಷೇಮ ನೋಡ್ತಿಲ್ಲ.
ಮನೇಲಿ ಅಡುಗೆನೂ ಮಾಡ್ತಾ ಇಲ್ಲ.
ಅವ್ರಿಗೆ ಬೇಕಾದವ್ರ ಜೊತೆ ತಿರುಗ್ತಾ ಇರೋದು. ಎಲ್ಲಿ ನೋಡಿ, ಯಾವ ಬಸ್ಸಲ್ಲಿ ಹೆಣ್ಮಕ್ಳು ಇಲ್ದಿರೋ ಬಸ್ ಇದೆ ತೋರಿಸಿ ನೋಡೋಣ. ಯಾವ ಬಸ್ ನೋಡಿದ್ರು ಅವರೇ.
ಹ್ಮ್
ಯಾವ ಬಸ್ ಗಂಡಸ್ರು ದುಡ್ಡು ಕೊಟ್ಬಿಟ್ಟು ಇದ್ಯಾ ನರ್ಕಪ್ಪ. ನಾವು ನರ್ಕದಲ್ಲಿ ನರಳಾಡ್ತಿದ್ದೀವಿ ಅಲ್ಲ. ಹೆಂಡ್ತಿನೇನಿ ಕಟ್ಕೊಳ್ತೀವಿ? ಅಡುಗೆ ಮಾಡಿಕ್ಕಿ ನಮ್ಮ ಕಷ್ಟ ಸುಖ ನೋಡ್ಕೊಳಕ್ ತಾನೆ. ಈಗಿಲ್ಲ, ಅವ್ರಿಗೆ ತಿರ್ಗಾಡಕ್ ಕಾಸು ಕೊಡಬೇಕು. ನೀನೆಲ್ಲನ ಹೋಗು, ನೀನೇನ ಮಾಡು, ಯಾರಿಂದನ ಹೋಗು, ಕೇಳಂಗಿಲ್ಲ. ಕೇಳಿದ್ರೆ ಉಸಿರು ಬಿಟ್ರೆ ಏಕ್ ಮಾರ್ ದೋ ತುಕಡ ಅನ್ನಂಗ ಆಗ್ಬಿಟ್ಟೈತೆ. ಇದೇನಾ ನೀವು ಕೊಡೋ ಬಿಟ್ಟಿ ಭಾಗ್ಯ? ಅಲ್ಲ ಸ್ವಾಮಿ, ಏನೋ ಓಟ್ ತಗೊಂಡ್ರಿ, ಏನೋ ಆಯ್ತು, ಇನ್ನೂ ಬೇಕಾ ಬಿಟ್ಟಿ ಭಾಗ್ಯ? ಅಲ್ಲ, ಅಭಿವೃದ್ಧಿ ನೋಡಿದ್ರೆ ಶೂನ್ಯವೋ ಶೂನ್ಯ. ಎಲ್ಲಿ ನೋಡಿದ್ರು ಗುಂಡಿ ಗುಂಡಿ ಗುಂಡಿ, ಗುಂಡಿ ಒಳಗೆ ಬೀಳ್ಬೇಕು. ಟ್ರಾಫಿಕ್ ಜಾಮು, ಟ್ರಾಫಿಕ್ ಜಾಮು. ಏನನ ಉದ್ಯೋಗ ಕೊಟ್ಟಿದ್ದೀರಾ? ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ? ಏನನ ಕಾರ್ಖಾನೆ ತೆರೆದಿದ್ದೀರಾ? ಏನನ ನೀವು ಸರ್ಕಾರದ ಕೆಲಸಕ್ಕೆ ನಿಯೋಜನೆ ಮಾಡಿದ್ದೀರಾ? ನಿಮಗೆ ಬೇಕಾದವ್ರಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟನ್ನ ನಿಮಗೆ ಬೇಕಾದ ಸ್ಥಳಕ್ಕೆ ಹಾಕ್ತಿದ್ದೀರಾ. ಅವ್ನು ಲೂಟಿ ಹೊಡಿತಿದ್ದಾನೆ. ಅಂದ್ರೆ ಇಲ್ಲಿ ಕಳ್ಳರು ಕಳ್ಳರು ಸಂತೆ ಸೇರ್ದಂಗೆ ಆಗೋಯ್ತು.
ಇದು ಮುಂದುವರೆದ ಭಾಗವಾಗಿ ಮೆಟ್ರೋದಲ್ಲಿ ಟಿಕೆಟ್ ಏರಿಕೆ ಮಾಡಕ್ ಮುಂದಾಗ್ತಾ ಇದ್ದಾರೆ.
ಹೌದು, ಮತ್ತೆ ಸ್ವಾಮಿ ಇನ್ನೇನ್ ಮಾಡ್ತಾರೆ? ಜನನ ರಕ್ತ ಇರ್ಬೇಕಲ್ಲ. ತಿಂಗಣೆ ಹೆಂಗೆ ರಕ್ತ ಇರ್ತೈತೆ ಹಂಗ್ ತಿಗಣೆ ಸೊಳ್ಳೆ ರಕ್ತ ಇರ್ದಂಗ್ ನಮ್ ರಕ್ತ ಇರ್ತಿದಾರಪ್ಪ. ಇವ್ರಿಗೆ ಏನಾನ ಒಳ್ಳೇದಾಗುತ್ತಾ ಸ್ವಾಮಿ? ಯಾವ ಭಗವಂತ ಆದ್ರೂ ಇವ್ರಿಗೆ ಒಳ್ಳೇದ್ ಮಾಡ್ತಾನ? ಅಲ್ಲ, ಹೆಂಡ್ತಿ ಮಕ್ಳು ಇದಾರೆ, ನಮಗೂ ಈ ಕಷ್ಟ ಬರ್ಬೋದು ಅನ್ನೋ ಅರಿವು ಬೇಡವಾ? ಜ್ಞಾನ ಬೇಡವಾ? ಜನನ್ನ ಈ ರೀತಿ ನೀವು ಗೋಳ್ವಿಕೊಳ್ಳೋದು, ಈ ರೀತಿ ಸಂಸಾರನ ಹಾಳು ಮಾಡೋದು, ಹಾಳು ಮಾಡಿ ಗಂಡಸನ್ನ ಬೀದಿ ನಿಲ್ಸಿರೋದು, ನಿಮ್ಗೇನ್ ಬುದ್ಧಿ ಇದೆಯೋ ಲದ್ದಿ ಇದೆಯೋ?